ನಾಪೋಕ್ಲು ಪಟ್ಟಣದಲ್ಲಿ ಆಟೋ ಚಾಲಕರು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದು, ಸೂಕ್ತ ಕ್ರಮಕ್ಕಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಅಸಮಾಧಾನಗೊಂಡಿರುವ ಚಾಲಕರು ಪ್ರತಿಭಟನೆಗೆ ನಿರ್ಧರಿಸಿದ್ದಾರೆ. ಡಿಸೆಂಬರ್ 30ರ ಸೋಮವಾರ ಬೆಳಗ್ಗೆ 10:30 ಗಂಟೆಗೆ ಗ್ರಾಮ ಪಂಚಾಯಿತಿ ಎದುರು ಆಟೋಗಳನ್ನು ನಿಲ್ಲಿಸಿ ಪ್ರತಿಭಟನೆ ನಡೆಸುವುದಾಗಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಪಿ ಸುಕುಮಾರ್ ತಿಳಿಸಿದ್ದಾರೆ. ಆಟೋ ಚಾಲಕ ಮತ್ತು ಮಾಲೀಕರ ಸಂಘದ ಸಭೆಯಲ್ಲಿ ಮಾತನಾಡಿದ ಅವರು, ನಾಪೋಕ್ಲು ಪಟ್ಟಣದಲ್ಲಿ ಆಟೋ ನಿಲ್ದಾಣದ ಕೊರತೆ ಇದೆ. ಅಪ್ಪಚ್ಚಕವಿ ರಸ್ತೆಯಲ್ಲಿ ಆಟೋ ನಿಲುಗಡೆಗೆ ಅವಕಾಶ ಕಲ್ಪಿಸಲಾಗಿದ್ದು, 120 ಮೀಟರ್ ಜಾಗದಲ್ಲಿ 40 ಆಟೋ ನಿಲ್ಲಿಸಬಹುದು. ಎನ್ಪಿಕೆ ಸಂಖ್ಯೆ ಹೊಂದಿರುವ 160ಕ್ಕೂ ಹೆಚ್ಚು ಆಟೋಗಳು ಪಟ್ಟಣದಲ್ಲಿ ಸಂಚರಿಸುತ್ತಿದ್ದು, ನಿಲುಗಡೆಗೆ ಸ್ಥಳವಿಲ್ಲದೆ ಸಮಸ್ಯೆಯಾಗಿದೆ. ಕೆಲ ಖಾಸಗಿ ವಾಹನಗಳು ಇದೇ ಜಾಗದಲ್ಲಿ ನಿಲುಗಡೆಯಾಗ್ತಿದ್ದು, ಎನ್ಪಿಕೆ ಸಂಖ್ಯೆ ಇಲ್ಲದ 40ಕ್ಕೂ ಅಧಿಕ ಆಟೋ ಚಾಲಕರೊಂದಿಗೆ ಪ್ರತಿನಿತ್ಯ ಖಾಸಗಿ ವಾಹನಗಳ ಮಾಲೀಕರ ವಾಗ್ಯುದ್ಧ ನಡೆಯುತ್ತಿರುತ್ತದೆ ಎಂದರು. ಆಟೋಗಳ ನಿಲುಗಡೆಗಾಗಿ ನಾಪೋಕ್ಲು ಮಡಿಕೇರಿ ಮುಖ್ಯ ರಸ್ತೆಯಲ್ಲಿ 120 ಮೀಟರ್ ಅಂತರದಲ್ಲಿ ಅವಕಾಶ ಕಲ್ಪಿಸಿಕೊಡುವಂತೆ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗ್ರಾಮ ಪಂಚಾಯಿತಿಯು ಸೂಕ್ತವಾಗಿ ಸ್ಪಂದಿಸುತ್ತಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದ ಟಿಪಿ ಸುಕುಮಾರ್, ಬೇತು ರಸ್ತೆಯಲ್ಲಿ 120 ಮೀಟರ್ ಸ್ಥಳದಲ್ಲಿ ಆಟೋ ನಿಲುಗಡೆಗೆ ಅವಕಾಶ, ಸೋಮವಾರದಂದು ಸಂತೆ ಮೈದಾನದ ಬಳಿ ಕನಿಷ್ಠ 20 ಆಟೋಗಳ ನಿಲುಗಡೆಗೆ ಅವಕಾಶ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ನಾಪೋಕ್ಲು ASI ಅವರು, ಪೊಲೀಸ್ ಡಿಪಾರ್ಟ್ಮೆಂಟು, ಪಂಚಾಯತಿಯವರು ಎಲ್ಲರೂ ಸೇರಿ ಬಂದು ಈ ಸ್ಥಳವನ್ನು ನೋಡಿ ಆಯಿತು. ನೋಡಿ ಆಗಿ ಅವರು ನಮಗೆ 120 ಮೀಟರ್ ಮೈನ್ ರಸ್ತೆಯಲ್ಲಿ, ನಾಪೋಕ್ಲಿಂದ ಮಡಿಕೇರಿ ರಸ್ತೆಯಲ್ಲಿ 120 ಮೀಟರ್ ನಿಮಗೆ ಸ್ಟ್ಯಾಂಡನ್ನು ಕೊಡ್ತೀವಿ ಅಂತ ಆಯಿತು. ಅಂದರೆ ಇದೆಲ್ಲ ಇಷ್ಟೆಲ್ಲ ಕಳೆದ್ರು ಇದುವರೆಗೆ ಯಾವುದು ಪೊಲೀಸ್ ಇಲಾಖೆ ಆಗಲಿ, ಈ ಕಡೆ ಗ್ರಾಮ ಪಂಚಾಯತಿ ಆಗಲಿ ನಮ್ಮ ಬಗ್ಗೆ ಯಾವುದೇ ಒಂದು ಇದನ್ನು ತಗೊಳ್ತಾ ಇಲ್ಲ ಅವರು. ಹೇಳಿದ್ರೆ ಅವ್ರಿಗೆ ಏನು ಅಂತ ಹೇಳಿದ್ರೆ ಒಟ್ರಾಸ ಅವ್ರು ಏನೋ ನಿಲ್ಸ್ಕೊಳ್ತಾರೆ, ಯಾವ ಥರನೂ ಹೋಗ್ತಾರೆ ಅಂತ ಹೇಳೋ ಉದ್ದೇಶದಿಂದ ಅವರಿದ್ದಾರೆ. ಈಗ ಇರುವ 120 ಮೀಟರ್ಗೂ ಸತ ಅವರು ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿಲ್ಲ. ಒಂದು ಮಾರ್ಕ್ ಆಗಲಿ, ಅಲ್ಲಿ ಒಂದು ಬೇರೆ ಆಪೋಸಿಟ್ ಅಲ್ಲಿ ನಿಲ್ಲಿಸುವಂತ ನೋ ಪಾರ್ಕಿಂಗ್ ಬೋರ್ಡ್ ಆಗಲಿ, ಅದನ್ನ ಯಾವುದನ್ನ ಸತ ಅವ್ರು ನಮಗೆ ಮಾಡಿಕೊಟ್ಟಿಲ್ಲ. ನಾವು ಎಷ್ಟು ಅಂತೇಳಿ ಇದನ್ನ ಸಹಿಸ್ಕೊಳ್ತಾ ಇರೋದು. ಅದರಿಂದ ನಮಗೆ ಮೂರು ಸಮಸ್ಯೆಗಳಿದೆ. ಒಂದು ಅಂತಂದ್ರೆ ನಮಗೆ ಆಲ್ರೆಡಿ ಈಗಿರುವಂತ ನಿಲ್ದಾಣವನ್ನ ಅವರು ಸೂಕ್ತವಾಗಿ ಅದಕ್ಕೆ ಮಾರ್ಕ್ ಎಲ್ಲ ಮಾಡಿ ಅದು 120 ಮೀಟರ್ಗೆ ಏನಿದೆ ಅಷ್ಟುವರೆಗೆ ನಮಗೆ ಬೇರೆ ವೆಹಿಕಲ್ಗಳು ನಿಲ್ಸೋದಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಒಂದು. ಎರಡನೇದು ನಮಗೆ ಎರಡನೇ ಅವರು ಕೊಡ್ತೀನಿ ಅಂತ ಹೇಳುವಂತ ನಾಪೋಕ್ಲಿಂದ ಮಡಿಕೇರಿ ರಸ್ತೆಯಲ್ಲಿ ಇರುವಂತ ಒಂದು 120 ಮೀಟರ್ ಸ್ಟ್ಯಾಂಡನ್ನು ನಿಲ್ದಾಣದ ವ್ಯವಸ್ಥೆನ ಅವರು ಮಾಡಿಕೊಡ್ಬೇಕು. ಮೂರನೇ ಏನು ಅಂತ ಹೇಳಿದ್ರೆ ನಮಗೆ ಮಾರ್ಕೆಟಲ್ಲಿ ಸೋಮವಾರ ಒಂದು 10-20 ಆಟೋ ನಿಲ್ಲಿಸಿ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ರು. ಈಗ ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ಆಟೋ ನಿಲ್ಲಿಸಲಿಕ್ಕೆ ಜಾಗನೇ ಇಲ್ಲ. ಅಲ್ಲಿ ಬೇಕಾದಂತೆ ಪ್ರೈವೇಟ್ ಬೇಕು. ಈಗ ಇವರಿಗೆ ಪಂಚಾಯತಿಯವರಿಗೆ ಸಂತೆಯನ್ನು ಹಿಂದಕ್ಕೆ ಮಾಡ್ಲಿಕ್ಕೆ ಅಂತ ಆಗುದಿಲ್ವಾ? ಅಲ್ಲಿ ಒಂದು ಪ್ರೈವೇಟ್ ಗಾಡಿಗಳನ್ನ ನಿಲ್ಲಿಸುವಂತ ವ್ಯವಸ್ಥೆ ಅವ್ರು ಮಾಡ್ಬೋದು. ಯಾಕೆ ಅವ್ರು ಮಾಡ್ತಾ ಇಲ್ಲ? ಯಾಕಂದ್ರೆ ಕೇಳುವವರು ಯಾರು ಇಲ್ಲ ಇಲ್ಲಿ. ಇಲ್ಲಿ ಯಾರು ಏನು ಕ್ವಶನ್ ಮಾಡೋದಿಲ್ಲ. ಅವರು ಏನು ಮಾಡ್ತಾರೆ ಅದೇ ನಡೆಯೋದು. ಈಗ ಬೇಕಾದ್ರೆ ಅವರು ಸ್ವಲ್ಪ ಹಿಂದಕ್ಕೆ ನಿಲ್ಲಿಸಿ, ಮೊದಲು ನಾವು ಒಂದು ಎರಡು ಬರ್ತಾ ಬರ್ತಾ ಈಗ ಅಂಗಡಿಗಳೆಲ್ಲ ಬಂದು ಬಂದು ರೋಡಿಗೆ ತಲುಪಿದೆ, ನೀವು ಸ್ವಲ್ಪ ಹಿಂದಕ್ಕೆ ಮಾಡಿ ಅಂತೇಳಿ. ಆಗ ಒಂದು ಎರಡು ಸಲ ಅವರು ಬಂದು ಇದು ಮಾಡಿದ್ರು. ಅವಾಗ ನಿಮ್ಗೆ ಯೋಚನೆ ಇರ್ಬೋದು, ಅದನ್ನ ಅಂಗಡಿಗಳನ್ನೆಲ್ಲ ಹಿಂದಕ್ಕೆ ತಳ್ಳಿದ್ರು.
ಸಭೆಯಲ್ಲಿ ಸಂಘದ ಗೌರವಾಧ್ಯಕ್ಷ ಎಂಇ ರಜಾಕ್, ಕಾರ್ಯದರ್ಶಿ ಪ್ರತೀಶ್, ಖಜಾಂಚಿ ಹಂಸ ಕೂರಳಿ, ಸಂಘದ ಸದಸ್ಯರು ಹಾಜರಿದ್ದರು.